ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಣ ಎರಡನೇ ಟೆಸ್ಟ್ ಡೇ ಫೋರ್ ಕಂಪ್ಲೀಟ್ ಆಗಿ ಮುಕ್ತಾಯವಾಯಿತು. ಬಟ್ ಈ ಒಂದು ಪಂದ್ಯದ ಮಧ್ಯೆ ಮೂವತ್ತ ಮೂರು ಪಾಯಿಂಟ್ ಎರಡು ಓವರ್ನಲ್ಲಿ ಒಂದು ದೊಡ್ಡ ಚಮತ್ಕಾರ ನಡೆಯಿತು. ಬಟ್ ಏನು ಚಮತ್ಕಾರ ಆಯಿತು, ಬಟ್ ಏನು ನಡೀತು ಮೂವತ್ತ ಮೂರು ಪಾಯಿಂಟ್ ಎರಡು ಓವರಲ್ಲಿ ಅಂತ ನಾನು ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸದ್ಯಕ್ಕೆ ಭಾರತ ತಂಡ ಇಪ್ಪತ್ತೇಳು ರನ್ಗೆ ಎರಡು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕಿದೆ. ಡೇ ಫೈವ್ಗೆ ಭಾರತ ಈ ಒಂದು ಟೆಸ್ಟ್ ಪಂದ್ಯ ಗೆಲ್ಲಬೇಕಾದ್ರೆ ಐದುನೂರ ಇಪ್ಪತ್ತ ಎರಡನ್ನು ಹೊಡಿಬೇಕು, ಇಲ್ಲಾಂದ್ರೆ ಈ ಒಂದು ಟೆಸ್ಟ್ ಪಂದ್ಯವನ್ನ ಡ್ರಾದತ್ತ ನೋಡಬೇಕು. ಎರಡು ಆಪ್ಷನ್ ಮಾತ್ರ ಇರೋದು. ಸದ್ಯಕ್ಕೆ ಮೂವತ್ತ ಮೂರು ಪಾಯಿಂಟ್ ಎರಡು ಓವರ್ನಲ್ಲಿ ಈ ಒಂದು ದೊಡ್ಡ ಚಮತ್ಕಾರ ಇಲ್ಲಿ ನಡೆದೋಯ್ತು. ಇದರಲ್ಲಿ ವಾಷಿಂಗ್ಟನ್ ಸುಂದರ್ ಅವರ ಆ ಒಂದು ಓವರ್ನಲ್ಲಿ ಇಲ್ಲಿ ಸ್ಟಂಪ್ ಔಟ್ ಅನ್ನ ಈ Rishabh Pant ಅವರು ಮಿಸ್ ಮಾಡ್ತಾರೆ. ಆದರೆ ಟ್ರಿಸ್ಟನ್ ಸ್ಟಬ್ಸ್ ಅವರು ವಾಷಿಂಗ್ಟನ್ ಸುಂದರ್ ಅವರ ಓವರ್ನಲ್ಲಿ ಆ ಒಂದು ಬಾಲನ್ನು ಇಲ್ಲಿ ಡ್ರೈವ್ ಮಾಡಲು ಹೋಗ್ತಾರೆ. ಬಟ್ ಅಲ್ಲಿಂದ ಅದು ಬ್ಯಾಟ್ ಮತ್ತು ಬ್ಯಾಟ್ನ ಮಧ್ಯೆ ಆ ಒಂದು ಬಾಲ್ ಹೋಗಿ ವಿಕೆಟ್ ಕೀಪರ್ ಹತ್ರ ಕೂಡ ಹೋಯಿತು. ಬಟ್ ಅದು ಪಂತ್ ಅವರ ಶೋಲ್ಡರ್ಗೆ, ಅಂದರೆ ಲೆಫ್ಟ್ ಶೋಲ್ಡರ್ಗೆ ಆ ಒಂದು ಬಾಲ್ ಬಡಿದು ಈಗ ಪಾಸ್ ಆಯಿತು. ಅಲ್ಲಿಂದ ಸ್ಟಂಪ್ ಔಟ್ ಈಗ ಕಂಪ್ಲೀಟ್ ಆಗಿ ಮಿಸ್ ಆದರೆ ಬಟ್ ಸ್ಟಬ್ಸ್ ಅವರು ಕೇವಲ ಆಗ ಹದಿನಾಲ್ಕು ರನ್ ಮಾತ್ರ ಗಳಿಸಿದ್ರು. ಅಲ್ಲಿಂದ ಸ್ಟಬ್ಸ್ ಅವರು ಚಾರ್ಜ್ ತೆಗೆದುಕೊಂಡು ಟೀಮ್ ಇಂಡಿಯಾ ಬೌಲಿಂಗ್ ಅನ್ನ ಧೂಳಿಪಟ ಮಾಡಿ ತೊಂಬತ್ತ ನಾಲ್ಕು ರನ್ ಕೂಡ ಇಲ್ಲಿ ಹೊಡಿತಾರೆ. ಬಟ್ ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಒಂಥರ ಹೊಡೆತ, ಆದ್ರೆ ಆಫ್ರಿಕಾ ತಂಡಕ್ಕೆ ಇದು ಒಂಥರ ಖುಷಿ ಕೊಡುವ ವಿಚಾರ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank you.